ನನ್ನ ಹೆಸರು ಆಶಾ. ನಮ್ಮ ಮನೆಯಲ್ಲಿ ಇದ್ದಿದ್ದು ನಾನು, ಅಮ್ಮ ಮತ್ತು ನನ್ನ ತಮ್ಮ. ನಾನು ಚಿಕ್ಕವಳಿದ್ದಾಗಲೇ ಅಪ್ಪ ತೀರಿ ಹೋಗಿದ್ರು. ಅಮ್ಮ ಅವರಿವರ ಮನೆ ಕಸ ಮುಸುರೆ ಮಾಡಿ ನಮ್ಮನ್ನ ಸಾಕ್ತಾ ಇದ್ರು. ಅಮ್ಮನಿಗೆ ಇದ್ದಿದ್ದು ಒಂದೇ ಒಂದು ಆಸೆ, ಅದೇನೆಂದ್ರೆ ತನ್ನ ಮಕ್ಕಳು ಎಷ್ಟೇ ಕಷ್ಟ ಬಂದರೂ ಧೃತಿಗೆಡದೆ ಯಾರ ಮೇಲೂ ಅವಲಂಬಿತರಾಗದೆ ತಾವು ದುಡಿದು ತಿನ್ನುವ ಮಟ್ಟಕ್ಕೆ ಬೆಳಿಬೇಕು ಅನ್ನೋದು. ಅಮ್ಮ ಜೀವನದಲ್ಲಿ ಯಾವ ಸುಖವನ್ನು ಕಂಡವರಲ್ಲ. ಕಷ್ಟ ಅನ್ನೋದು ಅವರ ಬೆನ್ನು ಬಿಡಲೇ ಇಲ್ಲ. ಹಾಗಾಗಿ ನಾನು ಹೇಗಾದರೂ ಮಾಡಿ ಒಂದು ಒಳ್ಳೆ ಸರ್ಕಾರಿ ಉದ್ಯೋಗ ಪಡೆದು ಅಮ್ಮನನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಆದ ಕಾರಣ ನಾನು ಓದುವ ಸಮಯದಲ್ಲಿ ಬೇರೆ ಯಾವುದರ ಕಡೆಗೂ ಗಮನ ಕೊಡದೆ ಓದಿನ ಮೇಲೆ ಪೂರ್ತಿ ಕಾನ್ಸಂಟ್ರೇಟ್ ಮಾಡ್ತಿದ್ದೆ. ಹೇಗೋ ಆ ದೇವರ ದಯೆಯಿಂದ ನನಗೆ ವಿದ್ಯೆ ಕೂಡ ತುಂಬ ಚೆನ್ನಾಗಿ ತಲೆಗೆ ಹತ್ತಿತ್ತು. ಅಮ್ಮ ತನಗೆ ಬರುತ್ತಿದ್ದ ಅಲ್ಪ ಸಂಬಳದಲ್ಲೇ ನನ್ನನ್ನು ಡಬಲ್ ಡಿಗ್ರಿ ಓದಿಸಿದ್ದರು. ನನ್ನ ಓದು ಮುಗಿಯುತ್ತಿದ್ದ ಹಾಗೆ ನನ್ನ ಓದಿಗೆ ತಕ್ಕ ಮತ್ತು ಕೈತುಂಬ ಸಂಬಳ ಬರೋ ಕೆಲಸ ಕೂಡ ಸಿಕ್ಕಿತ್ತು. ನನಗೆ ಮೊದಲ ತಿಂಗಳ ಸಂಬಳ ಬಂದ ಕೂಡಲೇ ನಾನು ಅಮ್ಮ ಮನೆ ಕೆಲಸಕ್ಕೆ ಹೋಗೋದನ್ನ ಬಿಡಿಸಿ ಮನೆಯ ಪೂರ್ತಿ ಜವಾಬ್ದಾರಿಯನ್ನ ಹೊತ್ತಿದ್ದೆ. ನನಗೆ ಬರುತ್ತಿದ್ದ ಸಂಬಳದಲ್ಲಿ ಮನೆ ನಡೆಸುವುದರ ಜೊತೆಗೆ ತಮ್ಮನನ್ನ ಕೂಡ ಓದಿಸ್ತಾ ಇದ್ದೆ. ಹೀಗೆ ನಾನು, ಅಮ್ಮ, ತಮ್ಮ ಆರಾಮಾಗಿ ಜೀವನ ನಡೆಸ್ತಿದ್ವಿ. ಅವತ್ತು ಶುಕ್ರವಾರ ನಮ್ಮ ಪಕ್ಕದೂರಿನಲ್ಲಿ ಜಾತ್ರೆ ಇದ್ದಿದ್ದರಿಂದ ನಾವು ಮೂವರು ಜಾತ್ರೆಗೆ ಹೋಗಿದ್ವಿ. ಆಗ ಅಲ್ಲಿ ಅಮ್ಮನ ಸಂಬಂಧಿಯೊಬ್ಬರು ಸಿಕ್ಕು ನಮ್ಮ ಯೋಗಕ್ಷೇಮ ವಿಚಾರಿಸಿದವರೇ ನನ್ನ ಮದುವೆ ಕುರಿತು ಮಾತನಾಡಲು ಶುರು ಮಾಡಿದ್ದರು. ಏನು ಮಗಳ ಮದುವೆ ಯಾವಾಗ? ಎಲ್ಲಿಯಾದರೂ ಹುಡುಗನನ್ನ ನೋಡಿದ್ದೀರಾ ಹೇಗೆ? ಮಕ್ಕಳು ಬೆಳೆಯೋದು ಗೊತ್ತೇ ಆಗಲ್ಲ. ಸರಿಯಾದ ಟೈಮಿಗೆ ಮದುವೆ ಮಾಡಿದರೆ ನಿಮಗೂ ಒಳ್ಳೆಯದು, ಆಕೆಗೂ ಒಳ್ಳೆಯದು. ಇಲ್ಲ ಅಂದರೆ ಕೊನೆಗೆ ಹುಡುಗ ಇಷ್ಟ ಆಗದೇ ಇದ್ರೂ ಮದುವೆ ಆಗಬೇಕಲ್ಲ ಅಂತ ಯಾರು ಸಿಗ್ತಾರೋ ಅವರನ್ನ ಮದುವೆ ಆಗಬೇಕಾಗುತ್ತೆ. ಇವಾಗಲೇ ಹುಡುಕೋಕೆ ಶುರು ಮಾಡಿದರೆ ಅವಳಿಗಿಷ್ಟವಾದ ಹುಡುಗನನ್ನ ಹುಡುಕಬಹುದು. ಸರಿಯಾದ ವರನನ್ನ ಹುಡುಕಿ ಮದುವೆ ಮಾಡಿದ್ರೆ ನಿಮಗೂ ಒಂದು ಗೌರವ ಸಿಗುತ್ತೆ. ಇಲ್ಲ ಅಂದ್ರೆ ಮಗಳು ದುಡಿತಾಳೆ ಅಂತ ಮನೆಯಲ್ಲೇ ಇಟ್ಕೊಂಡು ವಯಸ್ಸಾದ ಮೇಲೆ ಹುಡುಗನನ್ನ ಹುಡುಕ್ತಾ ಇದ್ದಾರೆ ಅಂತ ಜನ ಆಡ್ಕೋತಾರೆ ಅಂತ ಅಮ್ಮನ ತಲೆಗೆ ಇಲ್ಲ ಸಲ್ಲದ ವಿಚಾರಗಳನ್ನೆಲ್ಲ ಆಕೆ ತುಂಬಿದಳು. ನೋಡಿ, ನಮ್ಮ ಹತ್ತಿರ ಕೆಲವು ಒಳ್ಳೆ ಸಂಬಂಧಗಳಿವೆ, ನಿಮಗೆ ಬೇಕು ಅಂದ್ರೆ ತಿಳಿಸಿ, ನಾಳೆನೇ ನಿಮ್ಮ ಮನೆಗೆ ಇದರ ಕುರಿತು ಮಾತನಾಡೋದಕ್ಕೆ ಬರ್ತೀನಿ, ಯಾವುದಕ್ಕೂ ನನಗೆ ಫೋನ್ ಮಾಡಿ ವಿಷಯ ತಿಳಿಸಿ ಅಂತ ಹೇಳಿ ಆಕೆ ಹೊರಟು ಹೋದಳು. ಅಮ್ಮನ ತಲೆ ತುಂಬ ಆಕೆಯ ಮಾತುಗಳೇ ತುಂಬಿದ್ದವು. ಅಮ್ಮ ಮನೆಗೆ ಬಂದರೂ ಆಕೆ ಹೇಳಿದ್ದರ ಕುರಿತೇ ಯೋಚಿಸುತ್ತಿದ್ದರು. ಸ್ವಲ್ಪ ಹೊತ್ತಿನ ಬಳಿಕ ಅಮ್ಮ ನನ್ನನ್ನು ಕರೆದು, ನೋಡು, ಆಕೆ ಹೇಳಿದ್ದು ನಿಜ. ನೀನು ಕೆಲಸಕ್ಕೆ ಸೇರಿ 4 ವರ್ಷವಾಗುತ್ತಾ ಬಂದಿದೆ. ನಿನಗೆ ಇದು ಮದುವೆ ವಯಸ್ಸು. ನೀನು ಈಗ ಮದುವೆ ಆಗೋದೇ ಸರಿ. ಇದಕ್ಕೆ ನೀನು ಏನಂತೀಯ ಅಂತ ಕೇಳಿದ್ರು. ಅದಕ್ಕೆ ನಾನು, ಅಲ್ಲಮ್ಮ, ಅವರು ಯಾರೋ ನಾವು ಇಷ್ಟು ದಿನ ಬದುಕಿದ್ದೀವಾ ಇಲ್ಲ ಸತ್ತಿದ್ದೀವಾ ಅಂತ ಕೂಡ ನೋಡೋಕೆ ಬರದೇ ಹೋದವರು ಈಗ ನನ್ನ ಮದುವೆ ಬಗ್ಗೆ ಕೇಳಿದ್ರು ಅಂತ ನೀನು ನನ್ನ ಮದುವೆ ಮಾಡಿಕೊಟ್ಟು ಬಿಡ್ತೀಯಾ ಹೇಳು? ನೀನೇ ಸ್ವಲ್ಪ ಯೋಚನೆ ಮಾಡಮ್ಮ. ತಮ್ಮ ಇನ್ನೂ ಓದ್ತಾ ಇದ್ದಾನೆ. ನಾನು ನಿಂಗೆ ಅಂತ ಏನೂ ಸೇವಿಂಗ್ಸ್ ಕೂಡ ಮಾಡಿಟ್ಟಿಲ್ಲ. ಹೀಗಿರುವಾಗ ನಾನು ಮದುವೆ ಆಗಿ ಹೋದ್ರೆ ನೀವಿಬ್ರು ಏನು ಮಾಡ್ತೀರಾ ಹೇಳಿ? ಅದಕ್ಕೆ ಇನ್ನೊಂದೆರಡು ವರ್ಷ ಬಿಟ್ಟು ಆಮೇಲೆ ಇದರ ಬಗ್ಗೆ ಯೋಚನೆ ಮಾಡಿದ್ರಾಯ್ತು ಬಿಡಮ್ಮ.
ಅಂತ ಅಮ್ಮನಿಗೆ ಹೇಳಿದೆ. ಆದರೆ ಅವರು ಕೇಳಲಿಲ್ಲ. ಹೀಗೆ ಹೇಳ್ತಾ ಹೋದ್ರೆ ನಿನ್ನ ಮದುವೆ ಆಗಲ್ಲ ಕಣೆ, ನಮ್ಮ ಸಮಸ್ಯೆ ಇದ್ದಿದ್ದೆ, ನಿನ್ನ ಹೇಗೆ ಓದಿಸಿದ್ನೋ ಹಾಗೆ ಅವನು ಓದಿಸಿದ್ರೆ ಆಯ್ತು. ಇನ್ನೂ ಅವನು ಕೆಲಸಕ್ಕೆ ಹೋಗಿ ದುಡಿಯೋಕೆ ಶುರು ಮಾಡಿದ್ರೆ ನಂಗೆ ಯಾಕೆ ಸೇವಿಂಗ್ಸ್ ಬೇಕು ಹೇಳು? ಅವನೇ ನನ್ನನ್ನ ನೋಡ್ಕೋತಾನೆ, ನೀನು ಸುಮ್ಮನೆ ಹುಡುಗನನ್ನ ನೋಡೋಕೆ ರೆಡಿ ಇರು ಅಷ್ಟೇ ಅಂತ ಹೇಳಿದ್ರು. ನಾನು ಅವರನ್ನ ಎಷ್ಟೇ ಕನ್ವಿನ್ಸ್ ಮಾಡೋಕೆ ಪ್ರಯತ್ನಿಸಿದ್ರೂ ಅದು ಸಾಧ್ಯವಾಗಲಿಲ್ಲ. ನಾನು ಇನ್ನು ಎಷ್ಟು ವರ್ಷ ಬದುಕಿರ್ತೀನೋ ಏನೋ, ಅಷ್ಟರೊಳಗೆ ನಿಂಗೆ ಮದುವೆ ಮಾಡಿದರೆ ನನ್ನ ಜೀವಕ್ಕೂ ನೆಮ್ಮದಿ ಕಣೆ. ನೀನು ಈಗ ಮದುವೆ ಆದರೆ ನಿನ್ನ ಮಕ್ಕಳನ್ನ ಎತ್ತಾಡಿಸೋ ಭಾಗ್ಯನಾದರೂ ಸಿಗುತ್ತೆ ಕಣೆ, ದಯವಿಟ್ಟು ಮದುವೆಗೆ ಒಪ್ಕೊಳ್ಳೆ ಅಂತ ಅಮ್ಮ ತುಂಬ ಫೋರ್ಸ್ ಮಾಡೋಕೆ ಶುರು ಮಾಡಿದರು. ಆಗ ನಾನು ಸರಿ ಆಯಿತು, ನಾನು ಒಪ್ಕೋತೀನಿ, ಆದರೆ ಒಂದು ಕಂಡೀಷನ್, ನನ್ನ ಸಂಬಳದ ಅರ್ಧ ಹಣ ನಾನು ನಿಂಗೆ ಪ್ರತಿ ತಿಂಗಳು ಕೊಡ್ತೀನಿ, ಅದಕ್ಕೆ ಆ ಹುಡುಗ ಒಪ್ಪಿದರೆ ಖಂಡಿತ ಮದುವೆ ಆಗ್ತೀನಿ ಅಂತ ಹೇಳಿದೆ. ಅದಕ್ಕವರು, ನೀನು ಮದುವೆ ಆದಮೇಲೆ ನಿನ್ನ ಮೇಲೆ ಅವರಿಗೆ ಪೂರ್ತಿ ಹಕ್ಕಿರುತ್ತೆ, ನಿನ್ನ ಎಲ್ಲ ಖರ್ಚು ವೆಚ್ಚಗಳನ್ನು ಅವರೇ ನೋಡ್ಕೊಳ್ತಾರೆ, ಹಾಗಾಗಿ ನೀನು ದುಡಿದ ಹಣವನ್ನು ತವರು ಮನೆಗೆ ಕೊಡೋದು ಸರಿಯಲ್ಲಮ್ಮ, ಹಾಗೆ ನೀನು ಕೊಡ್ತೀನಿ ಅಂದರೂ ಅದಕ್ಕೆ ಒಪ್ಪೋ ಗಂಡನ್ನ ಹುಡುಕೋದು ತುಂಬ ಕಷ್ಟ ಅಂತ ಹೇಳಿದರು. ಅದಕ್ಕೆ ನಾನು, ಅಲ್ಲಮ್ಮ, ನನ್ನ ಓದಿಸಿ ಬೆಳೆಸಿದ್ದು ನೀನಮ್ಮ, ಹಾಗಾಗಿ ಮದುವೆ ಆದ ಮೇಲೆ ನಿನ್ನನ್ನು ನಾನು ನೋಡ್ಕೋಬಾರ್ದು ಅಂದರೆ ಹೆಂಗಮ್ಮ? ನಿನ್ನನ್ನು ನೋಡ್ಕೊಳ್ಳೋಕೆ ಒಪ್ಪೋ ಗಂಡು ಸಿಕ್ಕರೆ ಮಾತ್ರ ಮದುವೆ ಆಗ್ತೀನಿ, ಇಲ್ಲ ಅಂದರೆ ಈ ಮದುವೆ ಎಲ್ಲ ನನಗೆ ಬೇಡ, ನಾನು ಆರಾಮಾಗಿ ನಿನ್ನ ಜೊತೆ ಇದ್ದು ಬಿಡ್ತೀನಿ ಅಂದೆ. ಸರಿ ಸರಿ, ಇದನ್ನೆಲ್ಲ ಆಮೇಲೆ ಯೋಚಿಸಿದ್ರಾಯ್ತು, ಭಾನುವಾರ ನಿನ್ನ ನೋಡೋಕೆ ಹುಡುಗನ ಕಡೆಯವರು ಬರ್ತಿದ್ದಾರೆ, ನೀನು ಎಲ್ಲಕ್ಕೂ ತಯಾರಿರು ಅಂತ ಹೇಳಿದ್ರು. ನನಗೆ ಸುಂದರವಾದ ಹುಡುಗ ಬೇಕೆಂತೇನೂ ಆಸೆ ಇರಲಿಲ್ಲ. ಈಗ ಸದ್ಯಕ್ಕೆ ತಮ್ಮನಿಗೆ ಕೆಲಸ ಸಿಗೋವರೆಗೂ ನನಗೆ ಬರುತ್ತಿದ್ದ ಸಂಬಳದಲ್ಲಿ ಅರ್ಧ ಸಂಬಳವನ್ನ ಅಮ್ಮನಿಗೆ ಕೊಡಬೇಕು. ಆಮೇಲೆ ತಮ್ಮ ಕೆಲಸಕ್ಕೆ ಹೋದ ಮೇಲೆ ಬೇಕಾದ್ರೆ ಅಮ್ಮನನ್ನ ನೋಡಿಕೊಳ್ಳುವಷ್ಟು ಹಣ ಕೊಡಲು ಒಪ್ಪೋ ಗಂಡು ಬೇಕಿತ್ತು ಅಷ್ಟೇ. ಅವತ್ತು ಭಾನುವಾರ ಹುಡುಗನ ಕಡೆಯವರು ನನ್ನ ನೋಡೋಕೆ ಬಂದಿದ್ರು. ಅಮ್ಮ ನನ್ನ ಕೈಲಿ ಟೀ ಕೊಟ್ಟು ಅವರಿಗೆಲ್ಲ ಕೊಡೋದಕ್ಕೆ ಹೇಳಿ ನಮ್ಮಿಬ್ಬರಿಗೂ ಪರಸ್ಪರ ಪರಿಚಯ ಮಾಡಿಸಿದ್ರು. ಅವರ ಮನೆಯಲ್ಲಿ ಇದ್ದಿದ್ದು ಆ ಹುಡುಗ, ಅವರ ಅಮ್ಮ ಮತ್ತು ತಂಗಿ. ಹುಡುಗನ ತಂದೆ ಕೂಡ ಚಿಕ್ಕ ವಯಸ್ಸಿನಲ್ಲೇ ತೀರಿ ಹೋಗಿದ್ರು. ನಮ್ಮಿಬ್ಬರ ಪರಿಚಯವಾಗುತ್ತಿದ್ದಂತೆ ಆ ಹುಡುಗ ಹುಡುಗಿ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ನನ್ನ ಅಮ್ಮನ ಹತ್ರ ಹೇಳಿದ್ರು. ಸರಿ ಅಂತ ಅಮ್ಮ ಅಲ್ಲಿ ಹೋಗಿ ಮಾತಾಡಿ ಅಂತ ನಮ್ಮಿಬ್ಬರನ್ನ ಕಳಿಸಿದ್ರು. ಆ ಹುಡುಗ ನನ್ನನ್ನ ನೋಡಿ, ನೋಡಿ ನಂಗೆ ಅಪ್ಪ ಇಲ್ಲ, ಅಮ್ಮ ನನ್ನನ್ನ ತುಂಬಾ ಕಷ್ಟಪಟ್ಟು ಸಾಕಿದ್ದಾರೆ, ಹಾಗಾಗಿ ನನಗಿಂತ ನನ್ನ ಅಮ್ಮ ಮತ್ತು ತಂಗಿಯನ್ನ ಚೆನ್ನಾಗಿ ನೋಡ್ಕೊಳ್ಳೋ ಹುಡುಗಿಯನ್ನ ಮದುವೆ ಆಗ್ಬೇಕು ಅಂತ ಅಂದುಕೊಂಡಿದ್ದೀನಿ, ಹಾಗಾಗಿ ಕೇಳ್ತಾ ಇದ್ದೀನಿ, ನೀವು ನನ್ನ ತಾಯಿ ತಂಗಿನ ಚೆನ್ನಾಗಿ ನೋಡ್ಕೊಳ್ತೀರಾ ಅಲ್ವಾ ಅಂದ್ರು. ಅದಕ್ಕೆ ನಾನು ನನ್ನ ಸ್ವಂತ ಅಮ್ಮ ಮತ್ತು ತಂಗಿ ಥರ ನೋಡ್ಕೋತೀನಿ ಅಂತ ಅಂದೆ. ಆಮೇಲೆ ನಾನು ಕೂಡ ನನ್ನ ಕಂಡೀಷನ್ನ ಅವರಿಗೆ ಹೇಳಿದೆ. ಆಗ ಅವರು, ನಂಗೇನು ಪರವಾಗಿಲ್ಲ, ನಿಮ್ಮ ನಿರ್ಧಾರ ಸರಿಯಾಗಿದೆ, ಅಮ್ಮನನ್ನ ಒಂದು ಮಾತು ಕೇಳಿ ನಿಮಗೆ ತಿಳಿಸ್ತೀನಿ ಅಂತ ಹೇಳಿದ್ರು.
ಹಾಗೆ ಅವರೆಲ್ಲ ನಾವು ಜಾತಕ ಎಲ್ಲ ತೋರಿಸಿ ಎಲ್ಲ ಸರಿ ಬಂದ್ರೆ ನಿಮಗೆ ಫೋನ್ ಮಾಡ್ತೀವಿ ಅಂತ ಹೇಳಿ ಹೊರಟು ಹೋದ್ರು. ಮಾರನೇ ದಿನ ಸಾಯಂಕಾಲ ಅವರು ಫೋನ್ ಮಾಡಿ, ಈ ಮದುವೆ ನಮಗೆ ಒಪ್ಪಿಗೆ ಇದೆ, ನಿಮಗೂ ಒಪ್ಪಿಗೆ ಇದ್ರೆ ಬೇಗ ಮದುವೆ ಮಾಡಿಬಿಡೋಣ ಅಂತ ಮುಂದಿನ ತಿಂಗಳಲ್ಲೇ ಇದ್ದ ಒಂದು ಒಳ್ಳೆ ಮುಹೂರ್ತದ ಡೇಟ್ ಕೂಡ ಹೇಳಿದ್ರು. ಹಾಗೆ ನಿಮ್ಮ ಎಲ್ಲಾ ಕಂಡೀಷನ್ಗಳಿಗೂ ನಮ್ಮ ಮನೆಯಲ್ಲಿ ಎಲ್ಲರೂ ಒಪ್ಪಿದ್ದಾರೆ ಅಂತ ಕೂಡ ತಿಳಿಸಿದ್ರು. ಅದನ್ನು ಕೇಳಿ ಖುಷಿಯಿಂದ ನಮ್ಮ ಮನೆಯಲ್ಲೂ ಕೂಡ ಎಲ್ಲರೂ ಒಪ್ಪಿದ್ರಿಂದ ಅಮ್ಮ ತಡ ಮಾಡದೆ ನನ್ನ ಮದುವೆನ ತಮ್ಮ ಕೈಲಾದ ಮಟ್ಟಿಗೆ ಮಾಡಿಕೊಟ್ರು. ಮದುವೆ ಆದ್ಮೇಲೆ ನಾನು ನನ್ನ ಗಂಡನ ಮನೆಯಿಂದನೇ ಆಫೀಸ್ಗೆ ಹೋಗ್ತಾ ಇದ್ದೆ. ನಾನು ಅವರಿಗೆ ಮಾತು ಕೊಟ್ಟಂತೆ ನನ್ನ ಅತ್ತೆಯನ್ನ ನನ್ನ ತಾಯಿಯ ಹಾಗೆ ಮತ್ತು ಅವರ ತಂಗಿಯನ್ನ ನನ್ನ ಸ್ವಂತ ತಂಗಿ ಹಾಗೆ ನೋಡ್ಕೊಳ್ತಿದ್ದೆ. ಆಫೀಸ್ಗೆ ಹೋಗೋ ಮುನ್ನ ಬೆಳಿಗ್ಗೆ 5 ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಅವರಿಗೆಲ್ಲ ಮಧ್ಯಾಹ್ನ ಊಟಕ್ಕೆ ಕೂಡ ರೆಡಿ ಮಾಡಿಟ್ಟು ಆಫೀಸ್ಗೆ ಹೋಗ್ತಿದ್ದೆ. ಸಂಜೆ ಬರುತ್ತಿದ್ದಂತೆ ರಾತ್ರಿ ಅಡಿಗೆ ಎಲ್ಲ ಮಾಡ್ತಿದ್ದೆ. ಹೀಗೆ ಮನೆ ಕೆಲಸ, ಆಫೀಸ್ ಕೆಲಸ ಅಂತ ಸಮಯ ಕಳೆದಿದ್ದೇ ತಿಳಿಯಲಿಲ್ಲ. ನಮ್ಮ ಮದುವೆ ಆಗಿ 1 ವರ್ಷವಾಗಿತ್ತು. ನಾನು ಅತ್ತೆ ನಾದಿನಿ ಜೊತೆ ತುಂಬಾ ಚೆನ್ನಾಗೇ ಹೊಂದಿಕೊಂಡಿದ್ದೆ. ಅವರೂ ಸಹ ನನ್ನನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತಿದ್ರು. ಅತ್ತೆ ನನಗೆ ಅಡಿಗೆ ಕೆಲಸದಲ್ಲಿ ಸಹಾಯ ಮಾಡಿದ್ರೆ ನನ್ನ ನಾದಿನಿ ಉಳಿದ ಕೆಲಸದಲ್ಲಿ ತನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡ್ತಿದ್ಲು. ನನ್ನ ಗಂಡ ಕೂಡ ಅಷ್ಟೇ, ಹೆಂಡತಿ ಆಫೀಸ್ ಮತ್ತೆ ಮನೆ ಅಂತ ಎರಡೂ ಕಡೆ ದುಡಿತಾಳೆ ಅಂತ ಅವರು ನನ್ನ ಕೈ ಕಾಲನ್ನ ಒತ್ತಿದ್ರು. ಹೀಗೆ 1 ವರ್ಷದವರೆಗೆ ಎಲ್ಲವೂ ತುಂಬಾ ಚೆನ್ನಾಗಿತ್ತು. ಆ ಮನೆಗೆ ಸೊಸೆಯಾಗಿ ಬಂದ ನಾನೇ ಪುಣ್ಯವಂತೆ ಅಂತ ತುಂಬಾ ಹೆಮ್ಮೆ ಪಡ್ತಿದ್ದೆ. ಆದರೆ ಸಮಯ ಕಳೆದಂತೆ ಎಲ್ಲ ಬದಲಾಗುತ್ತಾ ಹೋಯಿತು. ಮೊದಮೊದಲು ಅಡಿಗೆ ಕೆಲಸಕ್ಕೆ ನೆರವಾಗುತ್ತಿದ್ದ ಅತ್ತೆ ಈಗ ನಾನು ಒಬ್ಬಳೇ ಕೆಲಸ ಮಾಡ್ತಿರೋದನ್ನ ನೋಡಿಯೂ ನೋಡದೇ ಇರೋ ಹಾಗೆ ಸುಮ್ಮನೆ ಒಂದೆಡೆ ಕುಳಿತು ಬಿಡುತ್ತಿದ್ರು. ಯಾವ ಕೆಲಸಕ್ಕೂ ಕೂಡ ನನಗೆ ಸಹಾಯ ಮಾಡ್ತಿರ್ಲಿಲ್ಲ. ಹಾಗೆ ನನ್ನ ನಾದಿನಿ ಕೂಡ ಅಷ್ಟೇ. ಆಕೆ ಕೂಡ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದವಳು ಈಗ ಬೇಕಂತಲೇ ನಾನು ಆಫೀಸ್ಗೆ ಹೋಗೋವರೆಗೂ ರೂಮಿಂದ ಆಚೆನೇ ಬರ್ತಿರ್ಲಿಲ್ಲ. ಅಷ್ಟು ಸಾಲದು ಎಂಬಂತೆ ಅತ್ತೆ ನಾನು ಇನ್ನೇನು ಆಫೀಸ್ಗೆ ಹೋಗಬೇಕು ಅನ್ನುವಷ್ಟರಲ್ಲಿ, ಆಶಾ ನಂಗೆ ತಲೆ ತುಂಬಾ ನೋಯ್ತಿದ್ಯಮ್ಮ, ಸ್ವಲ್ಪ ತಲೆ ಒತ್ತೀಯಾ ಅಂತ ಕೇಳ್ತಿದ್ರು. ನಾನು ಮೊದಲೇ ಮನೆ ಕೆಲಸ ಮುಗಿಸಿ ಆಫೀಸ್ಗೆ ಹೊರಡುವಷ್ಟರಲ್ಲಿ ಸಮಯವಾಗಿರ್ತಿತ್ತು. ಅದರಲ್ಲೇ ಅತ್ತೆಗೆ ತಲೆ ಒತ್ತಿ ವಿಕ್ಸ್ ಎಲ್ಲ ಹಚ್ಚಿ ಹೊರಡುವಷ್ಟರಲ್ಲಿ ಆಫೀಸ್ಗೆ ತುಂಬಾ ತಡವಾಗಿ ಬಿಡ್ತಿತ್ತು. ಹೀಗೆ ಅತ್ತೆ ಒಂದು ದಿನ ತಲೆನೋವು, ಮತ್ತೊಂದು ದಿನ ಕೈ ನೋವು, ಕಾಲು ನೋವು, ಹೊಟ್ಟೆ ನೋವು, ಹೀಗೆ ಯಾವುದಾದರೊಂದು ನೋವಿನ ನೆಪ ಹೇಳಿ ದಿನಾ ನಾನು ಆಫೀಸ್ಗೆ ತಡವಾಗಿ ಹೋಗುವಂತೆ ಮಾಡ್ತಿದ್ರು. ಅವರು ತಮ್ಮ ಮಗಳು ಹಾಗೆ ಸುಮ್ಮನೆ ಅಲ್ಲೇ ರೂಮಿನಲ್ಲಿ ಕುಳಿತಿದ್ರು ಸಹ ಅವಳಿಗೆ ಏನೂ ಹೇಳ್ತಿರ್ಲಿಲ್ಲ. ಹೀಗೆ ನಿಧಾನವಾಗಿ ಅತ್ತೆ ಮತ್ತು ನಾದಿನಿ ತಮ್ಮ ನಿಜವಾದ ರೂಪವನ್ನು ತೋರಿಸಲು ಶುರು ಮಾಡಿದ್ರು. ಇದರಿಂದಾಗಿ ನಾನು ದಿನಾ ಆಫೀಸ್ನಲ್ಲಿ ಬೈಸಿಕೊಳ್ಳುವ ಹಾಗೆ ಆಗಿತ್ತು. ಇದು ಒಂದು ದಿನವಾದರೆ ಪರವಾಗಿರ್ತಿರ್ಲಿಲ್ಲ. ಆದರೆ ಅವರು ಹೀಗೆ ಮಾಡಲು ಶುರು ಮಾಡಿ 3 ತಿಂಗಳಾಗುತ್ತಾ ಬಂದಿತ್ತು. ನಾನು ಎಷ್ಟೇ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಇನ್ನೇನು ಹೊರಡಬೇಕು ಅನ್ನುವಷ್ಟರಲ್ಲಿ ಅತ್ತೆ ಏನಾದರೊಂದು ಹೇಳಿ ಒಟ್ಟಿನಲ್ಲಿ ನಾನು ತಡವಾಗಿ ಹೋಗುವಂತೆ ಮಾಡೇ ಮಾಡ್ತಿದ್ರು. ಮೊದಮೊದಲು ಅತ್ತೆಗೆ ನಿಜವಾಗಿಯೂ ಏನಾದರೂ ಆರೋಗ್ಯದ ಸಮಸ್ಯೆ ಇರಬಹುದು, ಅದಕ್ಕೆ ಹೀಗೆ ಮಾಡ್ತಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ.
ಆದರೆ ಅವರು ಪ್ರತಿದಿನ ಹೀಗೆ ಮಾಡೋದು ನೋಡಿ ಇವರು ಪಕ್ಕಾ ನಾಟಕವಾಡ್ತಿದ್ದಾರೆ ಅಂತ ಖಚಿತವಾಗಿತ್ತು. ಆದರೆ ನನಗೆ ಅವರಿಗೆ ಏನೂ ಹೇಳುವ ಧೈರ್ಯ ಇರಲಿಲ್ಲ. ನನ್ನ ಗಂಡನಿಗೆ ವಿಷಯ ತಿಳಿಸಿದ್ರೂ ಅವರು ಅದನ್ನ ತಲೆಗೆ ಹಾಕ್ಕೊಳ್ಳಿಲ್ಲ. ಅಮ್ಮ ಏನು ಹೇಳ್ತಾರೋ ಅದನ್ನ ಕೇಳು, ಅದು ಬಿಟ್ಟು ಅವರ ವಿರುದ್ಧ ನನ್ನ ಹತ್ತಿರ ಬಂದು ಚಾಡಿ ಹೇಳಬೇಡ ಅಂದಿದ್ರು. ಹೀಗೆ ಯಾರಿಗೂ ಏನೂ ಹೇಳೋಕೆ ಆಗದೆ ನಾನು ಒಳಗೊಳಗೆ ಎಲ್ಲ ಅನುಭವಿಸೋ ಹಾಗೆ ಆಯಿತು. ಕೊನೆಗೆ ಹೇಗೋ ಆಫೀಸ್ನಲ್ಲಿ ನಾನು ಲೇಟಾಗಿ ಬಂದಷ್ಟು ಹೊತ್ತು ಎಕ್ಸ್ಟ್ರಾ ಕೆಲಸ ಮಾಡ್ತೀನಿ ಹಾಗೆ ಹೀಗೆ ಅಂತ ರಿಕ್ವೆಸ್ಟ್ ಮಾಡಿ ಕೆಲಸ ಮುಂದುವರಿಸ್ತಿದ್ದ ನನಗೆ ಒಂದು ದಿನ ದೊಡ್ಡ ಶಾಕ್ ಕಾದಿತ್ತು. ಅವತ್ತು ಎಂದಿನಂತೆ ನಾನು ಆಫೀಸ್ಗೆ ಲೇಟಾಗಿ ಹೋದೆ. ಆದರೆ ಆಫೀಸ್ನಲ್ಲಿ ಯಾರೂ ಕಾಣಲಿಲ್ಲ. ಏನು ಎಲ್ಲರೂ ಎಲ್ಲಿಗೆ ಹೋಗಿದ್ದಾರೆ ಅಂತ ಯೋಚನೆ ಮಾಡುತ್ತಿರುವಾಗಲೇ ಮೀಟಿಂಗ್ ರೂಮಿಂದ ಎಲ್ಲರೂ ಮಾತಾಡ್ತಾ ಇರೋ ಶಬ್ದ ಕೇಳಿಸಿತ್ತು. ಹಾಗಾಗಿ ಅಲ್ಲಿ ಹೋಗಿ ನೋಡಿದ್ರೆ ಅವತ್ತು ಇನ್ಸ್ಪೆಕ್ಷನ್ಗೆ ಅಂತ ಮೇಲಧಿಕಾರಿಗಳು ಬಂದಿದ್ರು. ಅವರು ನಾನು ಮೀಟಿಂಗ್ ರೂಮ್ಗೆ ಹೋಗಿದ್ದೆ ತಮ್ಮ ಗಡಿಯಾರವನ್ನ ಒಮ್ಮೆ ನೋಡಿ ಉಳಿದ ಎಂಪ್ಲಾಯೀಸ್ಗಳಿಗೆ ನೀವೆಲ್ಲ ನಿಮ್ಮ ಕೆಲಸಕ್ಕೆ ಹೋಗಿ ಅಂತ ಕಳಿಸಿ ನಾನು ತಡವಾಗಿ ಬಂದಿದ್ದರ ಕುರಿತು ಕೇಳಿದ್ರು. ನಾನು ಇರೋ ವಿಷಯನ ಮುಚ್ಚುಮರೆ ಮಾಡದೆ ಎಲ್ಲವನ್ನ ಹೇಳಿದೆ. ಆಗ ಅವರು, ನೋಡಿ, ಇದು ನಿಮಗೆ ಲಾಸ್ಟ್ ವಾರ್ನಿಂಗ್, ಯಾಕಂದ್ರೆ ಇದು ನಿಮ್ಮ ಮನೆಯಲ್ಲ, ಯಾವಾಗ ಬೇಕಾದ್ರೂ ಬಂದು ಕೆಲಸ ಮಾಡೋಕೆ. ಇಲ್ಲಿ ಎಲ್ಲರ ಹಾಗೆ ನೀವು ಕೂಡ ಸರಿಯಾದ ಸಮಯಕ್ಕೆ ಬರಬೇಕು. ನನಗೆ ಇವತ್ತು ವಿಷಯ ತಿಳಿದಿದ್ರಿಂದ ಇವತ್ತು ನಾನು ನಿಮಗೆ ಒಂದು ಚಾನ್ಸ್ ಕೊಡ್ತೀನಿ. ಹಾಗಂತ ನೀವು ನಾಳೆನೂ ಹೀಗೆ ತಡವಾಗಿ ಬಂದ್ರೆ ನಾನು ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಎಚ್ಚರಿಸಿದ್ರು. ಹೀಗೆ ಅವತ್ತು ಯಾರೋ ಬೇಕಂತಲೇ ಮಾಡುತ್ತಿದ್ದ ತಪ್ಪಿಗೆ ನಾನು ಬೈಸಿಕೊಳ್ಳುವ ಹಾಗಾಯ್ತಲ್ಲ ಅಂತ ನಾನು ಮನೆಗೆ ಹೋದವಳು ಸುಮ್ಮನೆ ಒಂದು ಕಡೆ ಯೋಚಿಸುತ್ತಾ ಕುಳಿತಿದ್ದೆ. ಯಾರೂ ನನ್ನನ್ನ ಏನೂ ಕೇಳಲಿಲ್ಲ ಮತ್ತು ನನ್ನನ್ನ ಮಾತಾಡಿಸ್ಲೂ ಇಲ್ಲ. ನನ್ನ ಗಂಡ ಸರಿಯಾಗಿ ಊಟದ ಸಮಯಕ್ಕೆ ಮನೆಗೆ ಬಂದವರು ಊಟ ಬಡಿಸು ಅಂತ ಹೇಳಿದ್ರು. ನನಗೆ ಅವರು ಹೇಳಿದ್ದು ಕೇಳಿದ್ರೂ ಕೂಡ ಕೇಳದೇ ಇರೋ ಹಾಗೆ ಹಾಗೆ ಕುಳಿತಿದ್ದೆ. ಅವರು ಫ್ರೆಶ್ ಆಗಿ ಬಂದರೂ ಕೂಡ ನಾನು ಅಲ್ಲೇ ಕುಳಿತಿದ್ದೆ. ಆಗ ಅವರು ಯಾಕೆ ಹೀಗೆ ಇಲ್ಲೇ ಕುಳಿತಿದ್ದೀಯಾ ಅಂತ ಕೇಳೋದಕ್ಕೂ ಅತ್ತೆ ಆ ಕಡೆಯಿಂದ ಬಂದವರೇ, ನೋಡಪ್ಪ, ನಿನ್ನ ಹೆಂಡತಿ ಆಫೀಸಿಂದ ಬಂದವಳು ಹೀಗೆ ಇಲ್ಲೇ ಕುಳಿತಿದ್ದಾಳೆ, ನನಗಾಗಲಿ ನಿನ್ನ ತಂಗಿಗಾಗಲಿ ಒಂದು ಕಪ್ ಟೀ ಕೂಡ ಮಾಡಿಕೊಟ್ಟಿಲ್ಲ. ನಾವು ಕೂಡ ಅವಳನ್ನ ಏನೂ ಕೇಳೋಕೆ ಹೋಗ್ಲಿಲ್ಲ. ಏನಾದರೂ ಕೇಳಿದ್ರೆ ಅತ್ತೆ ಕಾಟ ಕೊಡ್ತಾಳೆ ಅಂತ ಅನ್ಬಾರ್ದು ಅಂತ ನೀನು ಬರೋವರೆಗೂ ಸುಮ್ಮನೆ ಟೀ ಕುಡಿದೆ ಹಾಗೆ ಕುಳಿತಿದ್ದೀವಿ ಅಂತ ಅಂದ್ರು. ಅಷ್ಟಕ್ಕೆ ನನ್ನ ಗಂಡನಿಗೆ ಕೋಪ ಬಂದು, ಏನಿದು ಆಶಾ, ಏನ್ ನೀನು ಮಾಡ್ತಾ ಇರೋ ಕೆಲಸ ಅಂತ ಜೋರು ಮಾಡೋಕೆ ಶುರು ಮಾಡಿದ್ರು. ಆಗ ನಾನು ಆಫೀಸ್ನಲ್ಲಿ ನಡೆದ ವಿಷಯ ಹೇಳಿದೆ. ಅದಕ್ಕವರು, ನೀನು ಯಾಕೆ ದಿನ ತಡವಾಗಿ ಹೋಗ್ತೀಯಾ, ನೀನು ಸ್ವಲ್ಪ ಬೇಗ ಹೋಗ್ಬೇಕು ಅಂದ್ರು. ಅದಕ್ಕೆ ನಾನು, ಅತ್ತೆ ದಿನ ಹೀಗೆ ಆ ನೋವು ಈ ನೋವು ಅದು ಮಾಡು ಇದು ಮಾಡು ಅಂತ ಹೇಳ್ತಾರೆ ಅಂತ ಹೇಳಿದೆ. ಅದಕ್ಕೆ ಅಲ್ಲೇ ಅಮ್ಮನ ಪಕ್ಕದಲ್ಲಿ ನಿಂತಿದ್ದ ನನ್ನ ನಾದಿನಿ, ಅಲ್ಲ ಅತ್ಗೆ, ನೀವು ಕೆಲಸ ಮಾಡಿ ಯಾರನ್ನ ಸಾಕ್ತಾ ಇದ್ದೀರಿ ಹೇಳಿ? ನಾವಾಗಲಿ ಅಣ್ಣ ಆಗಲಿ ನಿಮ್ಮ ಹತ್ರ ದುಡ್ಡು ಕೇಳ್ತಿದ್ವಾ ಹೇಳಿ? ನಿಮ್ಮ ತವರು ಮನೆಗೆ ಹಣ ಕಳಿಸೋಕೆ ನೀವು ಕೆಲಸಕ್ಕೆ ಹೋಗ್ತಿರೋದು, ನೀವೇನು ನೀವು ದುಡಿದ ಹಣದಿಂದ ನಮ್ಮನ್ನೇನೋ ಸಾಕ್ತಾ ಇಲ್ವಲ್ಲ, ನಮಗೆ ಏನು ಕಡಿಮೆ ಆಗಿದೆ ಅಂತ ನೀವು ಕೆಲಸಕ್ಕೆ ಹೋಗಬೇಕು? ಸುಮ್ಮನೆ ಕೆಲಸಕ್ಕೆ ಹೋಗೋದನ್ನ ಬಿಟ್ಟು ಮನೆಯಲ್ಲಿ ಆರಾಮಾಗಿ ರಾಣಿ ಹಾಗೆ ಇರಿ, ಯಾರು ಬೇಡ ಅಂತಾರೆ ಅಂತ ಹೇಳೋಕೆ ಶುರು ಮಾಡುತ್ತಿದ್ದಂತೆ ಅವರ ಅಮ್ಮ ಕೂಡ, ಹೌದಮ್ಮ ನೋಡು, ನನಗೂ ವಯಸ್ಸಾಗ್ತಾ ಬಂದಿದೆ, ಕೈಕಾಲು ತಲೆನೋವೆಲ್ಲ ಸಮಯ ನೋಡಿ ಬರಲ್ಲಮ್ಮ, ಅದು ಬಂದಾಗ ಆರೈಕೆ ಮಾಡಬೇಕು ಅಷ್ಟೇ ಅಂದಿದ್ದಕ್ಕೆ ಪಕ್ಕದಲ್ಲೇ ಇದ್ದ ನನ್ನ ಗಂಡ, ಅವರಿಬ್ಬರು ಹೇಳ್ತಿರೋದು ಸರಿಯಾಗೇ ಇದೆ, ನಿನಗೆ ನಾನು ಮೊದಲೇ ಹೇಳಿದ್ದೆ ನನ್ನ ತಾಯಿಯನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ. ನನ್ನ ತಾಯಿಯನ್ನ ನೋಡಿಕೊಳ್ಳೋಕೆ ಆಗದೇ ಇರೋ ಈ ಕೆಲಸ ನೀನು ಮಾಡಿದ್ರಷ್ಟು ಬಿಟ್ರಷ್ಟು, ಸುಮ್ಮನೆ ನಾಳೆ ರಿಸೈನ್ ಮಾಡಿಬಿಡು ಅಂತ ಹೇಳಿದ್ರು. ಅದಕ್ಕೆ ನಾನು ಅಳುತ್ತಲೇ, ಅಲ್ಲ, ನಾನು ನಿಮಗೆ ಮದುವೆಗೆ ಮುಂಚೆನೇ ಇದರ ಬಗ್ಗೆ ಹೇಳಿದ್ದೆ ತಾನೇ, ನೀವು ಕೂಡ ಒಪ್ಪಿದ್ರಿ, ಈಗ ಸಡನ್ ಆಗಿ ಕೆಲಸಕ್ಕೆ ಹೋಗ್ಬೇಡ ಅಂದ್ರೆ ನನ್ನ ಅಮ್ಮನನ್ನ ನೋಡಿಕೊಳ್ಳೋರು ಯಾರು ಅಂದೆ. ಅದಕ್ಕವರು, ನಿನ್ನ ತಮ್ಮ ಏನಾದ್ರೂ ಕೆಲಸ ಮಾಡ್ತಾನೆ, ಅಷ್ಟಕ್ಕೂ ಈಗ ನೀನು ಆ ಮನೆ ಬಗ್ಗೆ ಯೋಚಿಸೋದಕ್ಕಿಂತ ಈ ಮನೆ ಬಗ್ಗೆ ಯೋಚನೆ ಮಾಡಬೇಕು, ಇದು ಈಗ ನಿನ್ನ ಮನೆ ಅದಲ್ಲ, ನಾನು ಹೇಳಿದ ಹಾಗೆ ಮಾಡೋದಾದ್ರೆ ಇಲ್ಲಿರು, ಇಲ್ಲ ಅಂದ್ರೆ ನಿಮ್ಮ ಅಮ್ಮನ ಮನೆಗೆ ಹೋಗಿಬಿಡು ಅಂತ ಹೇಳಿ ಹೊರಟು ಹೋದ್ರು. ಅವರ ಹಿಂದೆನೆ ಅತ್ತೆ ಮತ್ತು ನಾದಿನಿ ಕೂಡ ಅವರವರ ರೂಮಿಗೆ ಹೊರಟು ಹೋದ್ರು. ನಾನು ಏನು ಮಾಡಬೇಕು ಅಂತ ತಿಳಿದೇ ತಲೆ ಮೇಲೆ ಕೈ ಹೊತ್ತು ಅಳುತ್ತಾ ಕುಳಿತಿದ್ದೆ. ಅಷ್ಟರಲ್ಲಿ ಅಮ್ಮನ ಫೋನ್ ಬಂತು. ಅಮ್ಮನಿಗೆ ವಿಷಯ ತಿಳಿಸಿದೆ. ಅದಕ್ಕವರು, ಅಯ್ಯೋ ಹುಚ್ಚಿ, ಇಷ್ಟಕ್ಕೆಲ್ಲ ಅಳ್ತಾರಾ? ಇನ್ನೇನು ನಿನ್ನ ತಮ್ಮನ ಓದು ಕೂಡ ಮುಗಿತಾ ಬಂತು, ಅವನಿಗೂ ಕೂಡ ಒಂದು ಒಳ್ಳೆ ಕೆಲಸ ಸಿಕ್ಕೇ ಸಿಗುತ್ತೆ. ನೀನು ನಮ್ಮನ್ನ ಇಷ್ಟು ದಿನ ನೋಡಿಕೊಂಡಿದ್ದೇ ಹೆಚ್ಚು, ಈಗ ನಿನ್ನ ಸಂಸಾರ ಹಾಳು ಮಾಡಿಕೊಂಡು ನಮ್ಮನ್ನ ಸಾಕೋದು ಬೇಡಮ್ಮ, ಯೋಚನೆ ಮಾಡಬೇಡ. ನಿನ್ನ ತಮ್ಮ ನಿನ್ನ ಮದುವೆಯಾಗಿ ಹೋದಾಗಿನಿಂದ ಒಂದು ಚಿಕ್ಕ ಪಾರ್ಟ್ ಟೈಮ್ ಕೆಲಸ ಮಾಡ್ತಾ ಇದ್ದಾನೆ, ನಮಗೆ ಬದುಕೋದಕ್ಕೆ ಏನೂ ತೊಂದರೆ ಇಲ್ಲ. ಹಾಗೆ ನೀನು ಇಷ್ಟು ದಿನ ಕೊಟ್ಟ ಹಣ ಕೂಡ ನಾವು ನಿನಗೆ ಅಂತಾನೆ ಎತ್ತಿಟ್ಟಿದ್ದೀವಿ. ಈಗ ಅವರು ಹೇಳಿದ ಹಾಗೆ ಮಾಡು, ಮುಂದೆ ಆ ದೇವರ ದಯೆ ಇದ್ರೆ ಮತ್ತೆ ನೀನು ಕೆಲಸಕ್ಕೆ ಹೋಗುವಂತೆ ಆಗೇ ಆಗುತ್ತೆ. ಈಗ ಅದರ ಬಗ್ಗೆ ಚಿಂತೆ ಮಾಡದೆ ನಿನ್ನ ಮನೆ, ಗಂಡ, ಅತ್ತೆಯನ್ನ ಚೆನ್ನಾಗಿ ನೋಡ್ಕೋ ಅಂತ ಧೈರ್ಯ ಹೇಳಿದ್ರು. ಅಮ್ಮನ ಮಾತು ಕೇಳಿ ಏನೋ ಮನಸ್ಸಿಗೆ ನೆಮ್ಮದಿ ಸಿಕ್ತು. ಸರಿ, ಆಗಿದ್ದು ಆಗಲಿ, ಎಲ್ಲ ಆ ದೇವರ ಇಚ್ಛೆಯಂತೆ ಆಗುತ್ತೆ ಅಂತ ಅದರ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಟು ನಾನು ಅಡುಗೆ ಮನೆಗೆ ಹೋಗಿ ಬೇಗ ಬೇಗ ಅಡುಗೆ ಮಾಡುವಷ್ಟರಲ್ಲಿ ನಮ್ಮ ಮನೆಗೆ ಏನೋ ಪಾರ್ಸೆಲ್ ಬಂತು. ಏನಿರ್ಬೋದು ಅಂತ ನೋಡಿದ್ರೆ ಅತ್ತೆ ಮತ್ತು ನಾದಿನಿ ಅವರಿಗೆ ಅಂತ ಊಟನ ಹೊರಗಡೆಯಿಂದ ಆರ್ಡರ್ ಮಾಡಿದ್ರು. ಸರಿ, ಅವರಿಗೆ ಕೊಡೋಣ ಅಂತ ಅವರ ರೂಮಿಗೆ ಹೋದಾಗ ಅತ್ತೆ ಮತ್ತು ನಾದಿನಿ ನನ್ನ ಕೆಲಸದ ಬಗ್ಗೆ ಮಾತಾಡೋದು ನನ್ನ ಕಿವಿಗೆ ಬಿತ್ತು. ಅತ್ತೆ ಮತ್ತು ನಾದಿನಿ ಇಬ್ಬರು ನಾನು ಕೆಲಸಕ್ಕೆ ಹೋಗೋದನ್ನ ಬಿಡಿಸಬೇಕು ಅಂತಾನೆ ಅವರ ಅಣ್ಣನ ಮುಂದೆ ಇಷ್ಟೆಲ್ಲ ನಾಟಕವಾಡಿದ್ರು. ಅತ್ತೆ ಮಗಳ ಮಾತು ಕೇಳಿ ಹಾಳಾಗಿದ್ರು. ಆಕೆ ಹೇಳಿಕೊಟ್ಟಂತೆ ನನಗೆ ಅಡುಗೆ ಕೆಲಸಕ್ಕೆ ಸಹಾಯ ಮಾಡೋದನ್ನ ನಿಲ್ಲಿಸಿದ್ರು ಮತ್ತು ಅನಾರೋಗ್ಯದ ನೆಪವೊಡ್ಡಿ ನಾನು ಕೆಲಸ ಬಿಡುವಂತೆ ಮಾಡಿದ್ರು.
ನನ್ನ ನಾದಿನಿಗೆ ನಾನು ಕೆಲಸ ಮಾಡಿ ನನ್ನ ತವರು ಮನೆಗೆ ದುಡ್ಡು ಕೊಡೋದು ಇಷ್ಟವಿರಲಿಲ್ಲ. ಅವಳ ಪ್ರಕಾರ ನಾನು ಅವಳ ಮತ್ತು ಅವಳ ಅಮ್ಮನ ಸೇವೆ ಮಾಡುತ್ತಾ ಮನೆಯಲ್ಲೇ ಇರಬೇಕಿತ್ತು. ಇವಳು ಕೆಲಸಕ್ಕೆ ಹೋದರೆ ನಮಗೆ ಇಲ್ಲಿ ಮನೆಯಲ್ಲಿ ಆಳಿನ ಹಾಗೆ ಯಾರು ಕೆಲಸ ಮಾಡೋರು? ಅಷ್ಟೇ ಅಲ್ಲದೆ ನಾಳೆ ನಾನು ಮದುವೆಯಾಗಿ ಗಂಡನೊಂದಿಗೆ ಮನೆಗೆ ಬಂದರೆ ಯಾರು ನಮ್ಮನ್ನ ಉಪಚಾರ ಮಾಡೋರು? ಹಾಗಾಗಿ ಇವಳು ಕೆಲಸಕ್ಕೆ ಹೋಗೋದನ್ನೇ ಬಿಡಿಸಿಬಿಟ್ಟರೆ ಸುಮ್ಮನೆ ನಾವು ಹೇಳಿದ ಹಾಗೆ ಕೇಳಿಕೊಂಡು ಬಿದ್ದಿರ್ತಾಳೆ ಅಂತ ಯೋಚನೆ ಮಾಡಿ ಅವರ ಅಮ್ಮನ ತಲೆಯಲ್ಲೂ ಕೂಡ ಇಲ್ಲ ಸಲ್ಲದ ವಿಷಯಗಳನ್ನ ತುಂಬಿದ್ಲು. ಅಲ್ಲಮ್ಮ, ನೀನೇ ಯೋಚನೆ ಮಾಡಮ್ಮ, ನಿನ್ನನ್ನ ನಾಳೆ ಯಾರು ನೋಡ್ಕೋತಾರಮ್ಮ? ಅವಳು ಹೀಗೆ ಕೆಲಸಕ್ಕೆ ಹೋದರೆ ನೀನು ಮುಂದೆ ಏನಾದರೂ ಹಾಸಿಗೆ ಹಿಡಿದ್ರೆ ನಿನ್ನ ಸೇವೆ ಯಾರು ಮಾಡ್ತಾರೆ? ಇವಳಂತೂ ಖಂಡಿತ ಮಾಡಲ್ಲ. ನಿನಗೇನಾದರೂ ಹಾಸಿಗೆ ಹಿಡಿಯುವ ಸ್ಥಿತಿ ಬಂದ್ರೆ ಇವಳು ನಿನ್ನನ್ನ ಪಕ್ಕಾ ಯಾವುದಾದ್ರೂ ಆಶ್ರಮಕ್ಕೆ ಸೇರಿಸಿ ಬಿಡ್ತಾಳೆ ಅಂತ ಅವರ ಅಮ್ಮನ ತಲೆ ಕೂಡ ಕೆಡಿಸಿ ನನ್ನ ಮತ್ತು ಅತ್ತೆಯ ಬಾಂಧವ್ಯವನ್ನೇ ಹಾಳು ಮಾಡಿದ್ದಳು. ಹೀಗೆ ನನ್ನ ನಾದಿನಿ ನನ್ನ ಬಗ್ಗೆ ನನ್ನ ಅತ್ತೆಯ ಹತ್ತಿರ ಹೀಗೆಲ್ಲ ಮಾತನಾಡುತ್ತಿರುವುದು ನನ್ನ ಕಿವಿಗೆ ಬಿದ್ದರೂ ಕೂಡ ಏನೋ ಎಲ್ಲ ಆ ದೇವರೇ ನೋಡಿಕೊಳ್ಳಲಿ ಅಂತ ನನಗೆ ಎಲ್ಲ ಕೇಳಿದ್ರೂ ಏನೂ ಕೇಳದವರ ಹಾಗೆ ಅವರಿಗೆ ಬಂದ ಪಾರ್ಸಲ್ ಕೊಟ್ಟು, ನಾನು ಈಗ ಅಡಿಗೆ ಮಾಡಿದ್ದೀನಿ, ಬನ್ನಿ ಊಟ ಮಾಡಿ ಅಂತ ಅವರನ್ನು ಕರೆದು ನನ್ನ ಗಂಡನಿಗೆ ನೀವು ಹೇಳಿದ ಹಾಗೆ ನಾನು ಕೆಲಸ ಬಿಡ್ತಾ ಇದ್ದೀನಿ, ಈಗ ಊಟಕ್ಕೆ ಬನ್ನಿ ಅಂತ ಅವರನ್ನು ಕರೆದುಕೊಂಡು ಊಟ ಮಾಡಿದೆ. ಹೀಗೆ ಅತ್ತೆ ಮತ್ತು ನಾದಿನಿಯ ಕುತಂತ್ರದಿಂದ ನಾನು ಕೆಲಸ ಬಿಟ್ಟು ಮನೆಯಲ್ಲೇ ಇರೋ ಹಾಗೆ ಆಗಿತ್ತು. ಈ ಘಟನೆ ನಡೆದು ಸುಮಾರು 40 ದಿನವಾಗಿತ್ತು. ನನ್ನ ಗಂಡ ಇದ್ದಕ್ಕಿದ್ದ ಹಾಗೆ ಯಾವಾಗಲೂ ಟೆನ್ಷನ್ನಲ್ಲೇ ಇರ್ತಿದ್ರು. ಏನು ಕೇಳಿದ್ರೂ ಏನೂ ಹೇಳ್ತಿರ್ಲಿಲ್ಲ. ಸುಮ್ಮನೆ ಒಬ್ಬರೇ ಏನೋ ಯೋಚಿಸುತ್ತಾ ಇರ್ತಿದ್ರು. ಹೀಗೆ ಅವರ ವರ್ತನೆ ಒಂದು ಕಡೆ ವಿಚಿತ್ರ ಎನಿಸಿದರೆ ಇನ್ನೊಂದು ಕಡೆ ಅವತ್ತು ಅತ್ತೆ ನೀರು ಕುಡಿಯುತ್ತಿದ್ದವರು ಇದ್ದಕ್ಕಿದ್ದ ಹಾಗೆ ಎದೆ ಹಿಡಿದು ಕುಸಿದು ಬಿದ್ದು ಬಿಟ್ಟರು. ಒಂದು ಕ್ಷಣ ಅಲ್ಲಿ ಏನಾಯಿತು ಅಂತಾನೆ ನನಗೆ ಗೊತ್ತಾಗಲಿಲ್ಲ. ನಾನು ಜೋರಾಗಿ ನನ್ನ ನಾದಿನಿಯನ್ನ ಕೂಗುತ್ತಾ ಅಡುಗೆ ಮನೆ ಕಡೆಗೆ ಓಡಿದೆ. ಎದೆ ಹಿಡಿದು ಬಿದ್ದಿದ್ದ ಅತ್ತೆ ಎದೆಯನ್ನ ಜೋರಾಗಿ ಒತ್ತಲು ಶುರು ಮಾಡಿದೆ. ಹಾಗೆ ನಾದಿನಿಗೆ ಆಂಬ್ಯುಲೆನ್ಸ್ಗೆ ಕರೆ ಮಾಡಲು ತಿಳಿಸಿದೆ. ಹಾಗೆ ಆಂಬ್ಯುಲೆನ್ಸ್ ಬಂದಿದ್ದೇ ನಾವಿಬ್ಬರು ಅತ್ತೆಯನ್ನ ಕರೆದುಕೊಂಡು ಹಾಸ್ಪಿಟಲ್ಗೆ ಹೋದ್ವಿ. ನನ್ನ ಗಂಡನಿಗೂ ಕೂಡ ಹಾಸ್ಪಿಟಲ್ಗೆ ಬರೋದಕ್ಕೆ ತಿಳಿಸಿದ್ವಿ. ಹೀಗೆಯೇ ಅತ್ತೆಯ ಚಿಕಿತ್ಸೆ ನಡೆಯುತ್ತಿದ್ದಂತೆ ನನ್ನ ಗಂಡ ಕೂಡ ಅಲ್ಲಿಗೆ ಬಂದರು. ಅವರು ಅಮ್ಮನಿಗೆ ಏನಾಯಿತು ಅಂತ ತುಂಬ ಗಾಬರಿಗೊಂಡಿದ್ರು. ಆದರೆ ಅಷ್ಟರಲ್ಲೇ ಡಾಕ್ಟರ್ ಹೊರಗಡೆ ಬಂದು, ಈಗ ಅವರಿಗೆ ಪರವಾಗಿಲ್ಲ, ನೀವು ಸರಿಯಾದ ಸಮಯಕ್ಕೆ ಅವರ ಎದೆಯನ್ನು ಒತ್ತಿ ಹೃದಯ ಬಡಿಯುವಂತೆ ಮಾಡಿದ್ದೀರಾ, ಹಾಗೆ ಹಾಸ್ಪಿಟಲ್ಗೂ ಸರಿಯಾದ ಸಮಯಕ್ಕೆ ಕರೆದುಕೊಂಡು ಬಂದಿದ್ದೀರಾ, ಇದರಿಂದ ಅವರ ಜೀವ ಇವತ್ತು ಉಳಿದಿದೆ. ಹಾಗೆ ಇನ್ನೊಂದು ವಿಷಯ, ಇನ್ನು ಒಂದು ವಾರದ ಒಳಗೆ ಅವರಿಗೆ ಒಂದು ಆಪರೇಷನ್ ಮಾಡಲೇಬೇಕು. ಅಂದರೆ ಅವರು ಪೂರ್ತಿಯಾಗಿ ಗುಣಮುಖರಾಗುತ್ತಾರೆ, ಇಲ್ಲ ಅಂದರೆ ಅವರಿಗೆ ಯಾವಾಗ ಬೇಕಾದರೂ ಏನು ಬೇಕಾದರೂ ಆಗಬಹುದು ಅಂತ ಹೇಳಿದರು.
ನೀವು ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಅವರನ್ನ ಮನೆಗೆ ಕರೆದುಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ಅಷ್ಟು ಹೊತ್ತಿಗೆ ನನ್ನ ಅಮ್ಮ ಮತ್ತು ತಮ್ಮ ಕೂಡ ನಮ್ಮತ್ತೆಯನ್ನ ನೋಡೋದಕ್ಕೆ ಹಾಸ್ಪಿಟಲ್ಗೆ ಬಂದಿದ್ದರು. ಹಾಗೆ ನಾವೆಲ್ಲ ಸೇರಿ ಅತ್ತೆಯನ್ನ ಮನೆಗೆ ಕರೆದುಕೊಂಡು ಹೋದ್ವಿ. ನನ್ನ ಅಮ್ಮ ಕೂಡ ನಮ್ಮ ಮನೆಯಲ್ಲೇ ಇದ್ದು ನನ್ನ ಅತ್ತೆ ಯೋಗಕ್ಷೇಮ ವಿಚಾರಿಸಿಕೊಂಡರು. ಹಾಗೆ ಅಮ್ಮ ಅತ್ತೆ ಜೊತೆನೇ ಇದ್ದು ಅವರ ಪ್ರತಿಯೊಂದು ಕೆಲಸಕ್ಕೂ ಅವರಿಗೆ ನೆರವಾದರು. ನಂತರ ನನ್ನ ಗಂಡ ಇದ್ದಕ್ಕಿದ್ದ ಹಾಗೆ ಇನ್ನೂ ಯಾಕೋ ತುಂಬ ಟೆನ್ಷನ್ನಲ್ಲಿದ್ದ ಹಾಗೆ ಅನ್ನಿಸ್ತಿತ್ತು. ಆಗ ನಾನವರಿಗೆ ಏನಾದರೂ ವಿಷಯ ಇದ್ದರೆ ಅದನ್ನು ನನ್ನ ಹತ್ರ ಹೇಳಿಕೊಳ್ಳಿ, ಆಗ ನಿಮ್ಮ ಮನಸ್ಸು ಹಗುರವಾಗುತ್ತೆ ಮತ್ತು ಸಾಧ್ಯವಾದರೆ ನಾನು ಕೂಡ ನನಗೆ ತಿಳಿದ ಮಟ್ಟಿಗೆ ಸಜೆಷನ್ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಅವರು, ಅಯ್ಯೋ ನಾನು ಒಂದು ಬಿಸ್ನೆಸ್ಸಲ್ಲಿ ಸಿಕ್ಕಿ ಹಾಕ್ಕೊಂಡು ಬಿಟ್ಟಿದ್ದೀನಿ, ನನ್ನ ಪಾರ್ಟ್ನರ್ ಮಾಡಿದ್ದ ತಪ್ಪಿನಿಂದ ನಮ್ಮ ಆಸ್ತಿಯೆಲ್ಲ ಈಗ ಕೋರ್ಟಿನಲ್ಲಿದೆ, ನಾವು ಈ ಮನೆಯಲ್ಲಿ ಇರಬಹುದೇ ಹೊರತು ಇದನ್ನು ಮಾರುವಂತಿಲ್ಲ, ಹಾಗೆ ನನ್ನ ಎಲ್ಲ ಬ್ಯಾಂಕ್ ಅಕೌಂಟ್ಸ್ ಕೂಡ ಬ್ಯಾಂಕಿನ ಹಿಡಿತದಲ್ಲೇ ಇರೋದ್ರಿಂದ ನಾನು ಹಣ ಕೂಡ ಬ್ಯಾಂಕಿನಿಂದ ವಿಡ್ರಾ ಮಾಡೋ ಹಾಗಿಲ್ಲ, ಹಾಗಾಗಿ ಅಮ್ಮನ ಆಪರೇಷನ್ಗೆ ಹೇಗೆ ಹಣ ಹೊಂದಿಸೋದು ಅಂತಾನೆ ತಿಳಿತಿಲ್ಲ ನನಗೆ, ಅದೇ ಚಿಂತೆ ಕಾಡುತ್ತಿದೆ ಅಂತ ಹೇಳಿದ್ರು. ಅದಕ್ಕೆ ನಾನು, ಅಯ್ಯೋ ನೀವು ಅದಕ್ಕೆ ಇಷ್ಟೊಂದು ಚಿಂತೆ ಮಾಡ್ತಿದ್ದೀರಾ, ನನ್ನ ಅಮ್ಮ ಬೇರೆ ಅಲ್ಲ, ನಿಮ್ಮಮ್ಮ ಬೇರೆ ಅಲ್ಲ, ಆಪರೇಷನ್ ಹಣದ ಬಗ್ಗೆ ಯೋಚನೆ ಬಿಟ್ಟು ಬಿಸ್ನೆಸ್ ಕೇಸ್ ಬಗ್ಗೆ ಯೋಚನೆ ಮಾಡಿ ಅಂದೆ. ಅದಕ್ಕವರು ಹಾಗಿದ್ರೆ ಹಣ ಎಲ್ಲಿಂದ ಬರುತ್ತೆ ಅಂತ ಕೇಳಿದ್ರು. ಅದಕ್ಕೆ ನಾನು, ನನ್ನ ಹತ್ರ ಸ್ವಲ್ಪ ಹಣ ಇದೆ, ಹಾಗೆ ನಾನು ಪ್ರತಿ ತಿಂಗಳು ಕೊಡುತ್ತಿದ್ದ ಹಣವನ್ನ ಅಮ್ಮ ಕೂಡಿಡುತ್ತಿದ್ದರಂತೆ, ಅದನ್ನ ಕೇಳಿದ್ರೆ ಅವರು ಕೊಡ್ತಾರೆ, ಅಲ್ಲಿಗೆ ನೀವು ಆರಾಮಾಗಿ ಅತ್ತೆಗೆ ಆಪರೇಷನ್ ಮಾಡಿಸಬಹುದು ಅಂತ ಹೇಳಿದೆ. ಅದನ್ನು ಕೇಳಿ ನನ್ನ ಗಂಡ, ನನ್ನನ್ನು ಕ್ಷಮಿಸಿಬಿಡು, ನಿನಗೆ ತಕ್ಕ ಗಂಡ ನಾನಲ್ಲ, ದಯವಿಟ್ಟು ನನ್ನನ್ನು ಮನ್ನಿಸು, ಹಾಗೆ ನಮ್ಮ ಕೇಸ್ ಕ್ಲಿಯರ್ ಆಗುತ್ತಿದ್ದಂತೆ ನಾನು ಹಣ ವಾಪಸ್ ಕೊಟ್ಟು ಬಿಡ್ತೀನಿ, ಪಾಪ ನಿಮ್ಮ ಅಮ್ಮನಿಗೂ ಯಾವುದಕ್ಕಾದರೂ ಹಣ ಬೇಕಾಗುತ್ತೆ ಅಲ್ವಾ ಅಂತ ಹೇಳಿದ್ರು. ಸರಿ ಬಿಡಿ ಅಂತ ನಾನು ಅಮ್ಮನ ಹತ್ತಿರ ಹೋಗಿ ಹಣ ಎಲ್ಲ ಅರೇಂಜ್ ಮಾಡಿ ಅತ್ತೆ ಆಪರೇಷನ್ ಕೂಡ ಮಾಡಿಸಿದ್ವಿ. ನಾನು ಮತ್ತೆ ನನ್ನ ಗಂಡ ಹಣದ ವಿಚಾರವಾಗಿ ಮಾತಾಡ್ತಾ ಇದ್ದಿದ್ದನ್ನ ನನ್ನ ನಾದಿನಿ ಕೇಳಿಸಿಕೊಂಡಿದ್ಲು. ಆಕೆ ಅವರಮ್ಮನ ಆಪರೇಷನ್ ಮುಗಿದು ಮನೆಗೆ ಬಂದ ಮೇಲೆ ಈ ವಿಷಯವನ್ನ ಅವರ ಅಮ್ಮನಿಗೆ ಹೇಳಿ, ನೋಡಮ್ಮ ಅಣ್ಣ ಮತ್ತೆ ಅತ್ತಿಗೆಯ ಅಮ್ಮನಿಗೆ ಹಣ ವಾಪಸ್ ಕೊಡ್ತಾನಂತೆ, ಅಷ್ಟಕ್ಕೂ ಅದು ಅತ್ತಿಗೆ ದುಡ್ಡು ಅಂದ ಮೇಲೆ ಅದು ನಮ್ಮ ಮನೆ ದುಡ್ಡು ತಾನೇ, ಮತ್ತ್ಯಾಕೆ ಅದನ್ನು ವಾಪಸ್ ಕೊಡಬೇಕು ಅಂತ ಮತ್ತೆ ಚಾಡಿ ಹೇಳುತ್ತಿದ್ದಳು. ಆಗ ಅತ್ತೆ ನಮ್ಮನ್ನೆಲ್ಲ ಕರೆದು ಎಲ್ಲರೆದುರಿಗೆ ನನ್ನ ನಾದಿನಿಯ ಕೆನ್ನೆಗೆ ಒಂದೇಟು ಕೊಟ್ಟು, ನಾನು ನಿನ್ನನ್ನು ಸರಿಯಾದ ದಾರಿಯಲ್ಲಿ ಬೆಳೆಸಿಲ್ಲ ಕಣೆ, ಅದಕ್ಕೆ ನೀನು ಇಂಥ ಮನೆ ಒಡೆಯೋ ಕೆಲಸ ಮಾಡ್ತಿದ್ದೀಯಾ, ನಿನ್ನ ಅಮ್ಮನ ಪ್ರಾಣ ಉಳಿಸಿದವಳ ಕಾಲು ಮುಗಿದು ನಾನು ಮಾಡಿದ್ದೆಲ್ಲ ತಪ್ಪಾಯ್ತು ಅತ್ತಿಗೆ ಅಂತ ಕೇಳೋದು ಬಿಟ್ಟು ಮತ್ತೆ ಮನೆ ಹಾಳು ಮಾಡೋ ಪಿತೂರಿ ಕೆಲಸ ಮಾಡ್ತಿದ್ಯಾ ಅಂತ ಚೆನ್ನಾಗಿ ಬೈದ್ರು. ನಡಿ ಹೋಗಿ ಅವಳ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಅಂತ ಇನ್ನೆರಡು ಏಟು ಕೊಟ್ಟು ನಂತರ ನನ್ನ ಅಮ್ಮನ ಹತ್ತಿರ ಬಂದು, ನಿಮ್ಮ ಮಗಳಿಗೆ ತುಂಬಾ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದೀರಮ್ಮ, ಇವತ್ತು ಅವಳು ಇವರು ಸತ್ರೆ ಸಾಯ್ಲಿ, ನನಗೆ ಯಾಕೆ, ನನ್ನ ಹಣ ಉಳಿದರೆ ಸಾಕು ಅಂತ ಸುಮ್ಮನೆ ಇದ್ದಿದ್ದರೆ ಇವತ್ತು ನಾನು ಜೀವಂತವಾಗಿರುತ್ತಿರಲಿಲ್ಲ, ನಿಜಕ್ಕೂ ನಿಮ್ಮ ಮತ್ತು ನಿಮ್ಮ ಮಗಳದ್ದು ತುಂಬಾ ದೊಡ್ಡ ಗುಣವಮ್ಮ ಅಂತ ಹೇಳಿದ್ರು.
ಆಮೇಲೆ ನನ್ನ ಹತ್ತಿರ ಬಂದು, ಆಶಾ, ನನ್ನನ್ನು ಕ್ಷಮಿಸಿಬಿಡು ತಾಯಿ. ಈ ಮಗಳ ಮಾತು ಕೇಳಿ ಸ್ವಂತ ಅಮ್ಮನಿಗಿಂತ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ ನಿನಗೆ ತುಂಬ ತೊಂದರೆ ಕೊಟ್ಟು ಬಿಟ್ಟೆ ನಾನು. ನೀನು ಇವತ್ತು ಇಲ್ಲದೆ ಹೋಗಿದ್ರೆ ನಾನಿವತ್ತು ಉಳಿತಾನೇ ಇರಲಿಲ್ಲ. ಈ ಜೀವ ಉಳಿಸಿದ್ದು ನೀನು. ಇನ್ನು ಸಾಯೋವರೆಗೂ ಈ ಜೀವ ನೀನು ಹೇಳಿದ ಹಾಗೆ ಕೇಳುತ್ತಮ್ಮ. ನೀನು ಕೆಲಸಕ್ಕೆ ಹೋಗಿ ದುಡ್ಡು ಕೊಟ್ಟಿರೋದ್ರಿಂದಾನೇ ಇವತ್ತು ನನ್ನ ಪ್ರಾಣ ಉಳಿದಿದ್ದು. ಹಾಗಾಗಿ ಅಮ್ಮ, ದಯವಿಟ್ಟು ಈ ಪಾಪಿಯನ್ನ ಕ್ಷಮಿಸಿ. ನಿನಗೆ ಕೆಲಸ ಸಿಕ್ಕರೆ ಮತ್ತೆ ನಿನಗೆ ಕೆಲಸ ಮಾಡೋ ಮನಸ್ಸು ಇದ್ದರೆ ನೀನು ಆರಾಮಾಗಿ ಖುಷಿಯಿಂದ ಕೆಲಸಕ್ಕೆ ಹೋಗಮ್ಮ. ನೀನು ಏನೇ ಮಾಡಿದ್ರೂ ನಾನು ಸಾಯೋವರೆಗೂ ನಿನಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಹೀಗೆ ನನ್ನ ಅತ್ತೆ ಮೊದಲಿನ ಹಾಗೆ ನನ್ನ ಜೊತೆ ನನ್ನ ತಾಯಿಯ ಹಾಗೆ ಇರೋದಕ್ಕೆ ಶುರು ಮಾಡಿದ್ರು. ಇದು ಆಶಾಳ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.